Hello everyone, welcome back to my daily cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಶನಿವಾರ ಹಾಗೆ ಭಾನುವಾರದ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಶನಿವಾರ ಸೆಕೆಂಡ್ saturday ಆಗಿರೋದ್ರಿಂದ ಪ್ರದೀಪ್ಗೂ ಸಹ ರಜಾ ಇತ್ತು. ಹಾಗೆಯೇ ಮುಂಚೆನೇ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಧರ್ಮಸ್ಥಳ ಹಾಗೆ ಆ ಕಡೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬರಬೇಕು ಅಂತ. ಇನ್ನೊಬ್ಬರು ನಮ್ಮ ಫ್ರೆಂಡ್ ಇದ್ರಲ್ವ, ಅವರು ಫ್ಯಾಮಿಲಿ ಸಮೇತ ಹೋಗಿ ಬರೋಣ ಅಂತ ಹೇಳಿ ಅವ್ರದ್ದೇನೋ ಹರಕೆ ಇದೆ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಎಲ್ಲರೂ ಸಹ ಒಟ್ಟಿಗೆ ಹೊರಟಿದ್ದೀವಿ. ಒಂದು ಮೂರು ಗಂಟೆ, ಮೂರುವರೆ ನಾಲ್ಕು ಗಂಟೆ ಹಾಗೆ ಹಾಸನಿಂದ ಹೊರಟ್ವಿ. ಹಿತೈಷು ಹಾಗೆ ಮಕ್ಕಳೆಲ್ಲ ಸ್ಕೂಲಿಂದ ಬಂದ ನಂತರ ಅವರು ಊಟ ಎಲ್ಲ ಮಾಡಿಕೊಂಡು ಆ ನಂತರ ನಾವು ಹೊರಟಿದ್ದು. ಹಾಸನಿಂದ ಧರ್ಮಸ್ಥಳ ಹಾಗೆ ಕುಕ್ಕೆ ಎಲ್ಲನೂ ಹತ್ರನೇ, ಏನೊಂದು two and half hours two ಅವರ್ಸ್ಗೆಲ್ಲ ಹೋಗ್ಬಿಡ್ಬೋದು. ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗಬೇಕು ಅನ್ನೋದೊಂದು ಬಿಟ್ಟರೆ ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಅಥವಾ ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟಾಗ ಆಗುತ್ತೆ ಅಷ್ಟೇ ಧರ್ಮಸ್ಥಳ. ತುಂಬಾ ಹತ್ರನೇ ನಮಗಂತೂ ಬೇಕು ಅಂದಾಗಲೆಲ್ಲ ಹೋಗಿ ಹೋಗಿ ನೋಡ್ಕೊಂಡು ಬಂದ್ಬಿಡ್ಬೋದು. ಹಿತೈಷ್ ಹುಟ್ಟಾದ್ಮೇಲೆ ಧರ್ಮಸ್ಥಳಕ್ಕೆ ಹೋಗೇ ಇರಲಿಲ್ಲ, ಅಂದರೆ ಆಲ್ಮೋಸ್ಟ್ ಎಂಟು ವರ್ಷ ಅಂತ ಅಂದ್ಕೊಳ್ಳಿ. ನಾನು ಮದುವೆ ಆದ ಹೊಸದ್ರಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ದು. ಏನಕ್ಕೆ ಹೋಗೇ ಇಲ್ಲ ಅದನ್ನು ನಮಗೆ ಗೊತ್ತಿಲ್ಲ, ಏನೋ ಆ ಕಾಲ ಕೂಡ ಬಂದಿಲ್ಲ ಅಂತ ಅನಿಸುತ್ತೆ. ಸೊ ಇವಾಗ ಹಿತೈಷ್ಗೆ ಫಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಅವ್ನಿಗೆ ಆ್ಯಕ್ಚುಲಿ ಒಂದು ಹರಕೆ ಸಹ ಇದೆ, ಮುಡಿ ಇದೆ ಧರ್ಮಸ್ಥಳದಲ್ಲಿ. ಆದರೆ ಇವಾಗ ಆಷಾಢ ಇರೋ ಕಾರಣ ಅವನಿಗೇನು ನಾನು ಮುಡಿ ಮಾಡಿಸ್ಲಿಲ್ಲ. ನೆಕ್ಸ್ಟ್ ಅವನಿಗೆ ಒಂದು ಮುಡಿ ಇದೆ ಧರ್ಮಸ್ಥಳದಲ್ಲಿ. ಮಳೆ ಎಲ್ಲ ಸ್ವಲ್ಪ ಕಡಿಮೆನೇ ಇತ್ತು ಹಾಸನಿಂದ ಹೊರಡ್ಬೇಕಾದ್ರೆ. ಆದರೆ ಗುಂಡ್ಯ ಬಿಟ್ಟು ಸ್ವಲ್ಪ ಧರ್ಮಸ್ಥಳದ ಹತ್ತತ್ರ ಬರ್ತಾ ಇರ್ಬೇಕಾದ್ರೆ ಮಳೆ ಎಲ್ಲ ಸ್ಟಾರ್ಟ್ ಆಗಿ ಫಾಗ್ ಎಲ್ಲ ಸ್ಟಾರ್ಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಏನೊಂದು ನಾಲ್ಕು ಗಂಟೆ ನಾಲ್ಕೂವರೆ ಅಂತ ಅನಿಸುತ್ತೆ ಬಟ್ ಟೈ ಟೈಮು. ಆದರೆ ಅಲ್ಲಿ ಹೊರಗಡೆ ವ್ಯೂ ನೋಡಿದ್ರೆ ಒಂದು ಆರೂವರೆ ಏಳು ಗಂಟೆ ಆಗಿದೆಯೇನೋ ಅನ್ನೋ ರೀತಿಯಲ್ಲಿ ಕತ್ಲೆ ಕತ್ಲೆ ಥರ ಆಗ್ತಾಯಿತ್ತು. ಮಳೆ ಜಾಸ್ತಿ ಬರದೇ ಇದ್ದರೆ ಸಾಕಪ್ಪ, ದೇವಸ್ಥಾನಕ್ಕೆ ಆರಾಮಾಗಿ ಹೋಗಿ ತಲುಪ್ಬೋದು ಅಂತಲೇ ನಾನು ಅನ್ಕೊತಾ ಇದ್ದಿದ್ದು. ಆದರೆ ಸ್ವಲ್ಪ ಸ್ವಲ್ಪನೇ ಹನಿ ಹನಿ ಅಷ್ಟೇ. ಈ ಕಡೆ ಅಂದರೆ ದಕ್ಷಿಣ ಕನ್ನಡ ಕಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಅಲ್ವಾ ಮಳೆ ಮಳೆಗಾಲದಲ್ಲಿ. ಹಾಗಾಗಿ ಈಗಿನ ವೆದರ್ ನೋಡೋದಕ್ಕೂ ಚಂದ, ತುಂಬಾ ಹಸ್ರು ಹಸ್ರಾಗಿರುತ್ತೆ. ಅಲ್ಲಲ್ಲಿ ಈ ರೀತಿ ಸಣ್ಣ ಸಣ್ಣ ಝರಿಗಳೆಲ್ಲ ಆಗಿರುತ್ತೆ. ಮಕ್ಕಳೆಲ್ಲ ಅಲ್ಲಿ ಸಣ್ಣ ಸಣ್ಣ ಝರಿ ಇತ್ತು ನೋಡಿ, ವಾಟರ್ ಫಾಲ್ಸ್ ಥರ, ಅಲ್ಲೆಲ್ಲ ನಿಲ್ಲಿಸಿ ನಿಲ್ಲಿಸಿ ಅಂತ ಅಂತ ಇದ್ರು. ಬಟ್ ಹೋಗ್ಬಿಡೋಣ ಬೇಗ ಬೇಗ ಹೋಗಿ ತಲುಪಿದ್ರೆ ಬೇಗ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲೂ ಸ್ಟಾಪ್ ಮಾಡಲಿಲ್ಲ. ಆನ್ the way ಹಾಗೆಯೇ ಗುಂಡ್ಯಾದಲ್ಲಿ ಒಂದು ಸ್ವಲ್ಪ ಸ್ಟಾಪ್ ಮಾಡಿ ಕಾಫಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಧರ್ಮಸ್ಥಳದ ಕಡೆ ನಾವು ಟರ್ನ್ ಆದ್ವಿ. ಧರ್ಮಸ್ಥಳ ರೀಚ್ ಆಗೋ ಅಷ್ಟರಲ್ಲೇ ಅಲ್ಲಿ ಮಧ್ಯ ಒಂದು ಹೆಸರು ಮರ್ತೋಗಿದೆ ನನಗೆ, ಊರ ಹೆಸರು, ಅಲ್ಲಿ ಒಂದು ಸ್ಟಾಪ್ ಮಾಡಿದ್ವಿ. ಮತ್ತೆ ಹೊರಗಡೆ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕತ್ಲೆ ಕತ್ಲೆ ಥರ ಆಗಿದೆ. ಒಂದು ಏಳುವರೆ ಆಗಿತ್ತು ಅಂತ ಅನ್ಕೋತೀನಿ ಆವಾಗ. ಮಧ್ಯ ಅಲ್ಲಿ ಸ್ಟಾಪ್ ಮಾಡಿ ದಕ್ಷಿಣ ಕನ್ನಡ ಕಡೆ ಅಂತ ಅಂದಮೇಲೆ ಅಲ್ಲಿ ನೀರು ದೋಸೆ ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಹಾಗಾಗಿ ಎಲ್ಲರೂ ಅಲ್ಲಿ ನೀರು ದೋಸೆ ತಿಂದು ಕಾಫಿ ಎಲ್ಲ ಕುಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗಿ ಹೋಗೋಣ ಅಂಥೇಳಿ ಅಲ್ಲೇ ರೂಮ್ಸ್ ಬುಕ್ ಮಾಡಿದರು ಧರ್ಮಸ್ಥಳದಲ್ಲಿ. ಅಂದರೆ ಅವ್ರದ್ದೇ ಇರುತ್ತೆ ನೋಡಿ, ಧರ್ಮಸ್ಥಳದವ್ರದ್ದೇ.
ಅಲ್ಲೇ ರೂಮ್ಸ್ ಎಲ್ಲ ಫಸ್ಟೇ ಬುಕ್ ಮಾಡಿದರು. ಸೊ ಅಲ್ಲೇ ಫಸ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಧರ್ಮಸ್ಥಳಕ್ಕೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ನೋಡ್ತಾ ಇರ್ಬೋದು, ಕಾರ್ ಪಾರ್ಕಿಂಗಿಗೂ ಸಹ ನಮಗೆ ಎಲ್ಲೂ ಜಾಗ ಇರಲಿಲ್ಲ. ಫಸ್ಟ್ ಸ್ಟಾರ್ಟಿಂಗಿಂದ ಕೊನೆಯವರೆಗೂ ಫುಲ್ ಎಲ್ಲಿ ನೋಡಿದ್ರು ಕಾರು, ಎಲ್ಲಿ ನೋಡಿದ್ರು ಜನ, ಯಪ್ಪ ತುಂಬ ಜನ ಇದ್ದರು ಮಾತ್ರ. ಯಾವುದೇ ದೇವಸ್ಥಾನಕ್ಕೆ ಹೋದರೂ, ಜಾತ್ರೆಗೆ ಹೋದ್ರೂ, ಎಲ್ಲಿ ಹೋದ್ರೂ ಹಿತೈಷ್ದಂತೂ ಈ ರೀತಿ ಆಟ ಸಾಮಾನು ಅದ್ರ ಇದ್ರ ಮೇಲೆ ಕಣ್ಣು ಹೋಗೇ ಹೋಗುತ್ತೆ. ಹೋಗ್ತಾನೆ ಹೇಳಿದ್ದ, ಅದು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದ ಒಂದು ಮಿಲ್ಟ್ರಿ ಟ್ರಕ್ ಥರ ಅದೊಂದು, ಅದನ್ನು ನಂಗೆ ಬೇಕೇ ಬೇಕು, ಹೋಗ್ಬೇಕಾದ್ರೆ ತಗೊಡಿ ಅಂತ. ಸೊ ಅಂಗಡಿನೂ ನೆನ್ಪಿಟ್ಕೊಂಡು ಬಂದಿದ್ದ ಎಲ್ಲಿ ಅಂತ. ಆಯಿತು, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ತಗೊಟೋಣ ಬಾ ಅಂತೇಳಿ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಬಟ್ ಬೇಗ ಆಯಿತು ದೇವ್ರ ದರ್ಶನ, ಏನು ತುಂಬ ಲೇಟ್ ಅಂತ ಆಗಲಿಲ್ಲ. ಬೇಗನೆ ಒಂದು ಇಪ್ಪತ್ತು ನಿಮಿಷದ ಒಳಗಡೆ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ನಾವು ಅನ್ನಪೂರ್ಣ ಅದೇ ಇದಕ್ಕೆ ಅನ್ನದಾಸೋಹ ಮಾಡ್ತಾರೆ ನೋಡಿ, ಅಲ್ಲಿ ಊಟಕ್ಕೆ ಅದ್ರ ಕಡೆಗೆ ಹೋಗ್ತಾ ಇದ್ದೀವಿ. ಅಲ್ಲೇ ನಾವು ನೀರು ದೋಸೆ ಎಲ್ಲ ತಿನ್ಕೊಂಡು ಬಂದಿದ್ವಿ. ಯಾರಿಗೂ ಏನೂ ಹೊಟ್ಟೆ ಹಸಿತಾ ಇರಲಿಲ್ಲ. ಆದರೂ ಇಷ್ಟು ದೂರ ಬಂದಮೇಲೆ ದೇವ್ರ ಪ್ರಸಾದ ತಿಂದೆ ಹಾಗೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ತಿನ್ಕೊಂಬರೋಣ. ಹಿತೈಷ್ ಅಂತೂ ನನಗೆ ಊಟನೇ ಬೇಡ ಅಂತ ಅಂತಿದ್ದ. ಹಾಗಾಗಿ ಅವನಿಗೇನು ಅಲ್ಲಿ ತಟ್ಟೆ ಇಸ್ಕೊಳ್ಳಿಲ್ಲ. ನನ್ನ ನಾನು ಹಾಕಿಸ್ಕೊಂಡಿದ್ರಲ್ಲೇ ಒಂದು ಸ್ವಲ್ಪ ಊಟ ಅವನಿಗೂ ಮಾಡಿಸ್ದೆ. ಊಟ ಎಲ್ಲ ಮಾಡಿಸ್ಕೊಂಡು ಕೊನೆಗೂ ಅವ್ರ ಅಪ್ಪನ ಹತ್ರ ತೆಗೆಸ್ಕೊಂಡ, ಅದೇನು ಟ್ರಕ್ ಇಟ್ಕೊಂಡಿದ್ನಲ್ಲ ಅದನ್ನು. ವಾಪಸ್ ನಾವು ರೂಮಿಗೆ ಹೋಗೋ ಅಷ್ಟರಲ್ಲಿ ಹತ್ತುವರೆನೇ ಆಗಿತ್ತು, ಹತ್ತು ಕಾಲು. ಬಂದು ಬರ್ತಿದ್ದ ಹಾಗೆ ತುಂಬ ಸುಸ್ತಾಗಿತ್ತಲ್ವ, ಹಿತೈಷ್ ಅಂತೂ ತಕ್ಷಣವೇ ಮಲ್ಕೊಬಿಟ್ಟ. ಸೊ ಇಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮತ್ತೆ ರೆಡಿಯಾಗಿದ್ದೀವಿ. ಧರ್ಮಸ್ಥಳಕ್ಕೆ ಬಂದಮೇಲೆ ಅಲ್ಲಿ ಸುತ್ತಮುತ್ತ ತುಂಬ ದೇವಸ್ಥಾನಗಳಿದ್ದಾವೆ. ಈ ಕಡೆ ಇಷ್ಟು ದೂರ ಬಂದಮೇಲೆ ಅದೆಲ್ಲ ಕಂಪ್ಲೀಟ್ ಮಾಡದೆ ಹೋಗೋದು ಹೇಗೆ ಅಂತ ಅಂದ್ಬಿಟ್ಟು ಸೊ ನೆಕ್ಸ್ಟ್ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ ನಾವಿಲ್ಲಿ. ರಾತ್ರಿ ಎಲ್ಲ ತುಂಬ ಮಳೆ ಇತ್ತು ಧರ್ಮಸ್ಥಳದಲ್ಲಂತೂ, ಆದರೆ ಅಷ್ಟೇ ಸೆಕೆ. ಹಾಸನ ಕಡೆ ಮಳೆ ಬಂದುಬಿಟ್ರೆ ಮನೆ ಒಳಗೂ ತುಂಬ ಚಳಿ ಅಂತ ಅನಿಸುತ್ತೆ. ಆದರೆ ಅಲ್ಲಿ ಧರ್ಮಸ್ಥಳದಲ್ಲಿ ಅಷ್ಟು ಮಳೆ ಇದ್ರೂ ಸೆಕೆ ಸೆಕೆ ಥರ ಇತ್ತು. ಬೆಳಗ್ಗೆ ಅಲ್ಲೇ ತಿಂಡಿಗೆ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ. ನೆಕ್ಸ್ಟ್ ತಿಂಡಿ ಆದ ನಂತರ ಸೂರ್ಯ ಅನ್ನೋ ಊರು, ಅಲ್ಲಿ ಶಿವರುದ್ರ ದೇವಸ್ಥಾನ, ಸದಾಶಿವರುದ್ರ ದೇವಸ್ಥಾನ ಅಂತ ಇತ್ತು. ಅಲ್ಲಿ ಅವ್ರದ್ದೊಂದು ಹರಕೆ ಇತ್ತು ಅಂತ ಅವ್ರು ನಮ್ಮ ಫ್ರೆಂಡ್ ಫ್ಯಾಮಿಲಿ ಅಲ್ಲಿಗೆ ಹೋಗಿದ್ವಿ. ನಾವು ಇದಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಹರಕೆ ಎಲ್ಲ ಏನು ಮಾಡ್ಕೊಂಡು ಹೋಗಿದ್ದು ಅದೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದರು ಎಲ್ಲರೂ. ತುಂಬ ಜನ ಬಂದು ಹರಕೆ ಎಲ್ಲ ಸಲ್ಲಿಸ್ತಾ ಇದ್ರು. ನೋಡ್ತಾ ಇರ್ಬೋದು, ದೇವಸ್ಥಾನ ತುಂಬಾ ಚೆನ್ನಾಗಿದೆ ಮಾತ್ರ. ನೋಡಿ, ಇದೇನೆ ಸದಾಶಿವರುದ್ರ ದೇವಸ್ಥಾನ, ಸೂರ್ಯ ಅನ್ನೋ ಊರು. ಮಣ್ಣಿನ ಹರಕೆ ಅಂದರೆ ನಾವು ಏನು ಹರಕೆ ತಗೊಂಡಿರ್ತಾರೆ ಅವರು ಅದನ್ನು ಮಣ್ಣಿನ ಪ್ರತಿಮೆ ರೂಪದಲ್ಲಿ ವಾಪಸ್ ಕೊಡಬೇಕು. ಹಾಗಾಗಿ ಇಲ್ಲೊಂದು ಪಾರ್ಕ್ ಥರ ಅಂದರೆ ಬನ ಥರ ಮಾಡಿದ್ದಾರೆ. ಅಲ್ಲಿ ಮೂಲ ದೇವಸ್ಥಾನ ದೇವರು ಇರೋದಂತೆ, ಅಲ್ಲಿ ಪ್ರತ್ಯಕ್ಷ ಆಗಿದ್ದು ದೇವ್ರದ್ದು, ಅದನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ತುಂಬ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ ಈ ಕಡೆ ದೇವಸ್ಥಾನಗಳಿಗೂ ಆ ಕಡೆ ಅಂದರೆ ಮಂಗಳೂರು ಸೈಡ್ ದೇವಸ್ಥಾನಗಳಿಗೂ.
ಪೂಜಾ ವಿಧಾನ ಆಗಿರ್ಬೋದು, ಅಲ್ಲಿದ್ದು ರೀತಿ ನಿಯಮಗಳಾಗಿರ್ಬೋದು, ನನಗಂತೂ ಡಿಫ್ರೆಂಟ್ ಅಂತ ಅನಿಸುತ್ತೆ. ಈ ದೇವಸ್ಥಾನ ಸ್ವಲ್ಪ ದೂರ ಇದ್ದಿದ್ದರಿಂದ ಅದನ್ನು ಮುಗಿಸ್ಕೊಂಡು ಅಲ್ಲೇ ಮತ್ತೆ ಧರ್ಮಸ್ಥಳಕ್ಕೆ ಹೋಗಬೇಕಾಗಿತ್ತು ನಾವು. ಅದ್ರ ಹತ್ರ ಇನ್ನೊಂದು ಇಲ್ಲಿ ರಾಮನ ದೇವಸ್ಥಾನ ಇದೆ, ಅದನ್ನು ವಿಸಿಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದೀವಿ. ಇದು ಇದು ನಾನು ಪ್ರದೀಪ್ ಸ್ಟಾರ್ಟಿಂಗ್ ಒಂದು ನೈನ್ ಇಯರ್ಸ್ ಬ್ಯಾಕ್ ಬಂದಾಗ್ಲೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಆವಾಗಲೂ ಆವಾಗಲದೆಲ್ಲ ನನಗೆ ನೆನಪಾಗ್ತಾ ಇತ್ತು ಇದು ಈ ದೇವಸ್ಥಾನ ನೋಡಿದ್ರೆ. ಯಾಕೆಂದರೆ ಆವಾಗ ನಾವು ಧರ್ಮಸ್ಥಳಕ್ಕೆ ಬಂದಾಗ ನಮಗೆ ಧರ್ಮಸ್ಥಳದಲ್ಲಿ ರೂಮ್ಸ್ ಸಿಕ್ಕಿರಲಿಲ್ಲ. ಸೊ ಧರ್ಮಸ್ಥಳದಿಂದ ಇಷ್ಟು ದೂರ ಮತ್ತೆ ನಾವು ಬಂದು ಈ ದೇವಸ್ಥಾನದ ಪಕ್ಕ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿ ಅಲ್ಲಿ ಉಳ್ಕೊಂಡಿದ್ದಿದ್ದು. ಹಾಗಾಗಿ ನನಗೆ ಈ ದೇವಸ್ಥಾನ ಅಷ್ಟು ಚೆನ್ನಾಗಿ ನೆನಪಿದೆ. ನೋಡಿ, ಇದೇ ಸಹ್ಯಾದ್ರಿ ಅನ್ನೋ ಇದರಲ್ಲಿ ಧರ್ಮಸ್ಥಳದಲ್ಲಿ ಅವ್ರದ್ದು ರೂಮ್ ಬುಕ್ ಮಾಡಿದ್ದಿದ್ದು ನಾವು. ಅಲ್ಲೇ ಉಳ್ಕೊಂಡು ಇವಾಗ ಎಲ್ಲ ನಾವು ಮತ್ತೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಟಿದ್ದೀವಿ. ಧರ್ಮಸ್ಥಳದ ಹತ್ರನೇ ಇನ್ನು ಸೌತಡ್ಕ ಗಣಪತಿನೂ ಇದೆ ಅಲ್ವಾ, ಅದನ್ನು ಒಂದು ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅವ್ರು ಅಂದಿದ್ರು. ಸೊ ಹಾಗಾಗಿ ಎಲ್ಲವೂ ಇಲ್ಲಿ ಹೊರಟಿದ್ದೀವಿ ಮತ್ತು ಸೌತಡ್ಕಾಗೆ. ನೋಡಿ, ಮಳೆ ಸ್ವಲ್ಪ ಜೋರಾಗಿರೋದ್ರಿಂದ ಹೊಳೆ ಎಲ್ಲ ಚೆನ್ನಾಗಿ ನೀರು ತುಂಬ್ಕೋತಾ ಇತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ವೆದರ್ ಕೂಡ ಅಷ್ಟೇ, ಬಿಸಿಲಿಲ್ಲದೆ ಇರೋದಕ್ಕೆ ತುಂಬ ಚೆನ್ನಾಗಿ ನಮಗೆ ಹೋಗಿದ್ದು ಗೊತ್ತಾಗಲಿಲ್ಲ, ಬಂದಿದ್ದು ಗೊತ್ತಾಗಲಿಲ್ಲ. ತುಂಬ ಜೋರು ಮಳೆ ಆದ್ರೂ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಲೈಟಾಗಿ ಮಳೆ ಇರಬೇಕು, ಆವಾಗ ಒಂಥರ ನಮಗೆ ಸುಸ್ತು ಅದೆಲ್ಲ ಕಾಣೋದಿಲ್ಲ, ಚೆನ್ನಾಗಂತ ಅನಿಸುತ್ತೆ. ಇದು ಸೌತಡ್ಕ ಗಣಪತಿ, ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಬಂದಿದ್ದು. ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಒಂದೇ ದಿನದಲ್ಲಿ ಎಲ್ಲವನ್ನು ಮುಗಿಸ್ಕೊಂಡು ಹೋಗ್ಬಿಡ್ಬೋದು. ಅಂದರೆ ಬೆಳಗ್ಗೆನೇ ದೇವ ಧರ್ಮಸ್ಥಳಕ್ಕೆ ಬಂದುಬಿಟ್ರೆ ಧರ್ಮಸ್ಥಳ ಆದ ನಂತರ ಇವೆಲ್ಲ ದೇವಸ್ಥಾನ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯನೂ ಸಹ ಕವರಪ್ ಮಾಡಿಕೊಂಡು ವಾಪಸ್ ರಾತ್ರಿ ಅಷ್ಟರಲ್ಲಿ ಹಾಸನಲ್ಲೇ ಇರ್ಬೋದು. ಆದರೆ ನಾವು ಶನಿವಾರ ಸಂಜೆ ಹೊರಟಿರೋದ್ರಿಂದ ಶ ಒಂದಿನ ಅಂದರೆ ಸಂಜೆ ಮಾತ್ರ ಧರ್ಮಸ್ಥಳ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಅಲ್ಲಿ ಇನ್ನು ಮಿಕ್ಕಿದ್ದೆಲ್ಲ ಮಾಡಿ ಮುಗಿಸ್ಕೊಂಡು ಒಂದು ಐದು ಗಂಟೆ ಆರು ಗಂಟೆ ಹಾಗೆ ನಾವು ಮತ್ತೆ ಹಾಸನಲ್ಲೇ ಇದ್ವಿ. ನೆಕ್ಸ್ಟ್ ಇಲ್ಲಿ ಆನ್ the way ಕುಕ್ಕ ಸುಬ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯದ್ದು ಹೊರಟ ಹೊರಟಾಗಂತೂ ತುಂಬಾ ಮಳೆ ಬರ್ತಾಯಿತ್ತು ಆನ್ the way. ತುಂಬ ಮಕ್ಕಳೆಲ್ಲ ರಾತ್ರಿ ಸ್ವಲ್ಪ ನಿದ್ದೆ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಟ್ರಾವೆಲ್ ಮಾಡ್ತಾ ಎಲ್ಲರೂ ಮಲ್ಕೊಬಿಟ್ಟಿದ್ರು. ಕುಕ್ಕೆ ಬರೋವರೆಗೂ ಮಳೆ ಇತ್ತು ಅಷ್ಟೇ. ಕುಕ್ಕೆ ರೀಚ್ ಆದಮೇಲೆ ಸ್ವಲ್ಪ ಹನಿ ಹನಿ ಅಂತ, ಅಷ್ಟೊಂದೇನು ತುಂಬ ಜೋರು ಮಳೆ ಅಂತೇನಿರಲಿಲ್ಲ. ನೋಡಿ, ಅಲ್ಲೇ ದೇವಸ್ಥಾನ ಕಾಣ್ತಾ ಇದೆ ನೋಡಿ. ನನಗಂತೂ ಈ ಕುಕ್ಕೆ ಸುಬ್ರಹ್ಮಣ್ಯ ತುಂಬಾ ಇಷ್ಟ ಆಗುತ್ತೆ. ಏಕೆಂದರೆ ಆ ಬೆಟ್ಟಗಳ ಮಧ್ಯದಲ್ಲಿ ಈ ರೀತಿ ದೇವಸ್ಥಾನದ ಗುಡಿ ಕಾಣುತ್ತಲ್ಲ, ತುಂಬಾ ಇಷ್ಟ ಆಗುತ್ತೆ ನನಗೆ. ತುಂಬ ರಶ್ ಇತ್ತು. ನಾವು ಹೋಗಿದ್ದೆ ಒಂದು ಹನ್ನೆರಡು ಮುಕ್ಕಾಲಾಗಿ ಹೋಗಿತ್ತು. ಒಂದೂವರೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ ದೇವಸ್ಥಾನ, ಇನ್ನು ಮೂರುವರೆಗೆ ಓಪನ್ ಆಗೋದು ಅಂತ ಅಂತಿದ್ರು. ಸೊ ಹಾಗಾಗಿ ಬೇಗ ಬೇಗನೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ನೋಡಿ, ಆ ಕಡೆಗೆ ಹೊರಟಿದ್ದೀವಿ. ಅಲ್ಲಿ ಒಂದು ಈ ರೀತಿ ನದಿ ಇದೆಯಲ್ಲ, ಅಲ್ಲಿ ಎಲ್ಲ ಕಲ್ಲೆಲ್ಲ ಜೋಡಿಸಿ ಇಡ್ತಾಯಿದ್ರು. ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ, ಏ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳು ಸಹ ನಾವು ಹೋಗ್ತೀವಿ ಕಲ್ಲೆಲ್ಲ ಜೋಡಿಸಿರ್ತೀವಿ ಅಂತ ಅಂದ್ಬಿಟ್ಟು ಅವ್ರು ಸುಮ್ಮನೆ ಆಟ ಆಡಲಿಕ್ಕೆ ಆ ರೀತಿ ಕಲ್ಲೆಲ್ಲ ಜೋಡ್, ಮಕ್ಳು ಗೊತ್ತಲ್ವ ನದಿ ನೀರು ಅಂತ ಅಂದರೆ ಸ್ವಲ್ಪ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅವರು ಒಂದು ಐದು ಹತ್ತು ನಿಮಿಷ ಅಲ್ಲಿ ಆಟ ಆಡಿಕೊಂಡು ಎಲ್ಲ ದೇವಸ್ಥಾನದ ದರ್ಶನ ಫೈನಲ್ ಆಗಿ ಮುಗೀತು. ಅಲ್ಲೇ ಕುಕ್ಕೆ ಸುಬ್ರಹ್ಮಣ್ಯದಿಂದ ಸ್ವಲ್ಪ ದೂರದಲ್ಲಿ ಊಟನೂ ಸಹ ಮುಗಿಸ್ಕೊಂಡು ವಾಪಸ್ ನಾವು ಹಾಸನ ಕಡೆ ಬಂದ್ವಿ. ಹಾಸನ್ ರೀಚ್ ಆಗ್ತಾ ಆಗ್ತಾ ಫುಲ್ಲು ಜರಿ ಜರಿ ಮಳೆ. ಘಾಟ್ ಸೆಕ್ಷನ್ ಇರೋದ್ರಿಂದ ಸ್ವಲ್ಪ ಲೇಟ್ ಅಂತಲೇ ಆಗುತ್ತೆ, ಯಾಕೆಂದರೆ ತುಂಬ ಕರ್ವ್ಸ್ ಇರುತ್ತೆ ಅಲ್ವಾ. ನಾವು ಹೋಗಿದ್ದು ಗುಂಡ್ಯ ಶಿರಾಡಿ ಘಾಟ್ ಮೇಲೆ, ಚಾರ್ಮಾಡಿ ಘಾಟ್ ಮೇಲಲ್ಲ. ಚಾರ್ಮಾಡಿ ಘಾಟ್ ಕಡೆನೂ ಹೋಗ್ಬೋದು, ಅದು ಸ್ವಲ್ಪ ದೂರ ಅಂತ ಅನಿಸುತ್ತೆ ನಮಗೆ. ನಾವು ಬಸ್ ರೂಟಲ್ಲಿ ಹೋದಾಗ ಚಾರ್ಮಾಡಿ ಘಾಟ್ ಮೇಲೇ ಹೋಗಿದ್ದು. ಅಲ್ಲಿ ಕೊಟ್ಟಿಗೆಹಾರ ಅದೆಲ್ಲ ಸಿಗುತ್ತೆ. ಅಲ್ಲೂ ಸಹ ನೀರು ದೋಸೆ ಎಲ್ಲ ತುಂಬಾ ಫೇಮಸ್ಸು. ಇನ್ನೇನು ಗುಂಡ್ಯ ಬಿಟ್ಟು ಸಕಲೇಶ್ಪುರದ ಹತ್ತತ್ರ ಟ್ರಾಫಿಕ್ ಜಾಮ್ ಆಯಿತು. ನಾವು ಅದೇ ಅಂದ್ಕೊಂಡು ಬರ್ತಾಯಿದ್ವಿ, ಎಲ್ಲೂ ನಮಗೆ ಟ್ರಾಫಿಕ್ ಜಾಮ್ ಆಗದೆ ಹೋದರೆ ಸಾಕಪ್ಪ ಅಂತ. ಸದ್ಯ ತುಂಬ ದೂರ ಬಂದೆ ಅಂದರೆ ಇನ್ನೇನು ಸಕಲೇಶ್ಪುರ ರೀಚ್ ಆಗ್ತಾಯಿದ್ವಿ, ಆವಾಗಷ್ಟೇ ಒಂದು ಅರ್ಧ ಗಂಟೆ ನಿಂತಿದ್ವಿ ಅಂತ ಅನಿಸುತ್ತೆ ನಾವು ಟ್ರಾಫಿಕಲ್ಲಿ ಅಷ್ಟೇ. ನೋಡಿ, ಈ ರೀತಿ ನಾವು ಉದ್ದಕ್ಕೂ ಘಾಟ್ ಸೆಕ್ಷನಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಒನ್ ಅವರ್ ಎರಡು ಅವರ್ ಜರ್ನಿ ಇರೋದು ಅದೇನೇ ಫೋರ್ ಫೈವ್ ಅವರ್ಸ್ ತೊಗೊಬಿಡುತ್ತೆ. ಅವಾಗ ಯಾಕಪ್ಪ ಬಂದ್ವಿ ವೀಕೆಂಡ್ಸಲ್ಲಿ ಅಂತ ಅನಿಸ್ಬಿಡುತ್ತೆ ನಮಗೆ. ನೋಡಿ, ಇದು ಆಲ್ಮೋಸ್ಟ್ ಗುಂಡ್ಯಾ ಬಿಟ್ಟು ಇನ್ನೇನು ಮಂಜರಾಬಾದ್ ಫೋರ್ಟ್ ಹತ್ರ ಆ ರೀತಿ ಅಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು. ಇನ್ನು ಸಂಜೆ ಆಗಿತ್ತಲ್ವ, ಅಲ್ಲೇ ಸಕಲೇಶ್ಪುರ ಹೈವೇನಲ್ಲಿ ಶಿವಸೂರ್ಯ ಅನ್ನೋ ಒಂದು ಹೋಟೆಲಲ್ಲಿ ಎಲ್ಲರೂ ಸ್ಟಾಪ್ ಕೊಟ್ಟು ಅಲ್ಲೊಂದು ಸಂಜೆ ಸ್ನ್ಯಾಕ್ಸ್ ಕಾಫಿ ಎಲ್ಲ ಕುಡ್ಕೊಂಡು ಫೈನಲ್ ಆಗಿ ನಾವು ಕೂಡ ಮನೆ ಕಡೆ ಹೊರಟ್ವಿ. ಸಕಲೇಶ್ಪುರ ರೀಚ್ ಆಗ್ತಿದ್ದ ಹಾಗೆಯೇ ಎಗೇನ್ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಪೂರ್ತಿ ಹಾಸನ್ ಫುಲ್ ಮಳೆನೇ. ಈ ಹೋಟೆಲ್ಲು ಅಷ್ಟೇ ತುಂಬಾ ಚೆನ್ನಾಗಿದೆ. ಸಕಲೇಶ್ಪುರ ಹೈವೇನಲ್ಲಿ ಇರೋದು. ತಿಂಡಿಗಳೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಊಟ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಆ್ಯಂಬಿಯನ್ಸು ಅಷ್ಟೇ ತುಂಬಾ ರಿಚ್ ಆಗಿದೆ ಮಾತ್ರ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಒಂದು ಏಳು ಕಾಲಾಗಿತ್ತು. ಬರ್ತಿದ್ದ ಹಾಗೇ ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಬ್ಯಾಗೆಲ್ಲ ಕ್ಲಿಯರ್ ಮಾಡಿ ಯಾವ್ಯಾವ ಬಟ್ಟೆ ಒಗ್ಯಕ್ಕೆ ಹಾಕೋದು ಅದೆಲ್ಲ ಸಪ್ರೇಟ್ ಮಾಡಿ ಇಡ್ತಾಯಿದ್ದೆ. ರಾತ್ರಿ ಇಡೀ ಮಳೆ ಹಾಸನಲ್ಲಿ. ಸೊ ಬೆಳಗ್ಗೆ ಎದ್ದು ಕೂಡ ನಾವು ವರ್ಕೌಟ್ಗೆ ಹೋಗೋಕ್ಕಾಗಲಿಲ್ಲ. ನೋಡಿ ಯಾವ ರೀತಿ ಮಳೆ ಬರ್ತಾ ಇದೆ ಅಂತ. ಫುಲ್ ಮಳೆ ಇತ್ತು ಹಾಸನಲ್ಲಂತೂ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಸನಲ್ಲಿ ಒಂದು ಸಲ ಮಳೆ ಇಟ್ಕೊಬಿಡ್ತು ಅಂದರೆ ಒಂದು ಮೂರು ನಾಲ್ಕು ದಿನ, ಒಂದು ವಾರದ ತನಕ ಅವಾಗವಾಗ ಬಿಟ್ಟು ಬಿಟ್ಟು ಮಳೆ ಬರ್ತಾನೇ ಇರುತ್ತೆ. ಚೆನ್ನಾಗಿರುತ್ತೆ ನಮ್ಮ ಕಡೆ ಒಂಥರ ಚಳಿ ಚಳಿ ಆಗಿ. ಬೆಳಗಿನ ತಿಂಡಿಗೆ ನಾನಿಲ್ಲಿ ಚಪಾತಿ ಹಾಗೆಯೇ ಕಾಲಿಫ್ಲವರ್ ಇತ್ತು ಫ್ರಿಜ್ನಲ್ಲಿ. ಸೊ ಅದನ್ನೇ ಕಟ್ ಮಾಡಿ ಕಾಲಿಫ್ಲವರ್ ಗೊಜ್ಜು ಮಾಡೋಣ ಅಂತೆಲ್ಲ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಬೆಳಗಿನ ತಿಂಡಿ ಏನು ನಾನು ಫಸ್ಟ್ ಡೀಟೇಲಾಗಿ ತೋರಿಸಿಲ್ಲ. ಕಾಲಿಫ್ಲವರ್ ಗೊಜ್ಜು ಅಂದರೆ ನನಗೆ ನನ್ನ ಮಗನಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಕಾಲಿಫ್ಲವರ್ ಕುರ್ಮಾ ಮಾಡಿದ್ರೆ ಸ್ವಲ್ಪ ಮಸಾಲೆ ಜಾಸ್ತಿ ಅಂತ ಅಂತಾರೆ. ಹಿಂದಿನ ದಿನ ಎಲ್ಲ ಟ್ರಾವೆಲ್ ಎಲ್ಲ ಮಾಡಿದ್ವಲ್ವ, ತುಂಬ ಮಸಾಲೆ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ನಾನು ನಾರ್ಮಲಾಗಿ ನಾವು ಬೇರೆ ತರಕಾರಿಗಳಿಗೆ ಗೊಜ್ಜು ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಕಾಲಿಫ್ಲವರ್ ಗೊಜ್ಜು ಮಾಡಿದೆ. ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಹಿತೇಶ್ಗೂ ಸಹ ಲಂಚ್ ಎಲ್ಲ ಪ್ಯಾಕ್ ಮಾಡಿ ಪ್ರದೀಪು ಸಹ ಆಫೀಸಿಗೆ ಹೋದರು. ಎಲ್ಲರನ್ನೂ ಕಳಿಸ್ಬಿಟ್ಟು ನಾನಿಲ್ಲಿ ತಿಂಡಿ ತಿಂತ ಕೂತಿದ್ದೀನಿ. ಸೊ ಇವತ್ತಿಗೆ ಇಲ್ಲಿ ನಾವು ವ್ಲಾಗ್ ಸಹ ಎಂಡ್ ಮಾಡ್ತಾಯಿದ್ದೀನಿ.